ಕವಿ, ಕಲಾವಿದ, ಸಾಹಿತಿಗಳಿಗೆ ಅವಳು ಅಸಾಧಾರಣ ಸ್ಫೂರ್ತಿ ಮತ್ತು ಅವಳ ಮೇಲೆ ಅವರಿಗೆ ಎಲ್ಲಿಲ್ಲದ ಪ್ರೀತಿ. ಕರುನಾಡ ಐಸಿರಿ ಕಲಾ ವೇದಿಕೆಗಾಗಿ ಒಂದು ಕವನವನ್ನು ವಾಚಿಸಲು ಇಷ್ಟಪಡುತ್ತೇನೆ. ಸಂಗಮೇಶ್ ಹುನಗುಂದ ಅವರು ಆಹ್ವಾನ ಮೇರೆಗೆ ಕವನವನ್ನು ಹೇಳುತ್ತೇನೆ. ಕವನದ ಶೀರ್ಷಿಕೆ ಹೆಣ್ಣು. ಹೆಣ್ಣು ಮಾಯೆ ಎನ್ನುವರು, ಹೆಣ್ಣು ಮಾಯೆಯಲ್ಲ. ಅವಳು ಭೂಮಿ ಎನ್ನುವರು, ಅವಳು ಭೂಮಿಯೂ ಹೌದು, ಆಕಾಶವೂ ಖಂಡಿತ ಹೌದು. ಭೂಮಿ ತೂಕದವಳು ಹೆಣ್ಣು, ಗುಣ ಆಕಾರ ಸ್ವಭಾವ ರೂಪದಲ್ಲೂ ಅಕ್ಷರದಲ್ಲೂ. ಹೆಣ್ಣನ್ನು ಕ್ಷಮೆಯ ಧರಿತ್ರಿ ಎನ್ನುವರು, ಅದನ್ನು ಸಾರ್ಥಕ ಪಡಿಸಿರುವಳು. ಸಪ್ತಲೋಕ ಹರಡಿದೆ ಅವಳ ಅಗಾಧ ಕೀರ್ತಿ. ನಾನು ಇನ್ನೂ ಮಾಡಿಲ್ಲ ನನ್ನ ಕವನವನ್ನು ಪೂರ್ತಿ. ಅವಳು ಪ್ರತಿ ಗಂಡಸು ಮಕ್ಕಳ ಹಿಂದಿನ ಯಶಸ್ಸಿನ ಹಿಂದೆ ಖಂಡಿತ ಅವಳೇ ಸ್ಫೂರ್ತಿ. ಕವಿ, ಕಲಾವಿದ, ಸಾಹಿತಿಗಳಿಗೆ ಅವಳು ಅಸಾಧಾರಣ ಸ್ಫೂರ್ತಿ ಮತ್ತು ಅವಳ ಮೇಲೆ ಅವರಿಗೆ ಎಲ್ಲಿಲ್ಲದ ಪ್ರೀತಿ. ಅವಳ ಯಶಸ್ಸು ಇತರರ ಸಾಧನೆಗೆ ಖಂಡಿತ ಸ್ಫೂರ್ತಿ. ಹೆಣ್ಣು ಸಂಸಾರದ ಪ್ರಮುಖ ಕಣ್ಣು. ತೇಯ್ದು ತೇಯ್ದು ಜೀವ ಸಿರಿಗಂಧದಂತೆ, ಹುರಿದು ಹುರಿದು ಸಿರಿ ಕರ್ಪೂರದಂತೆ, ಅಂತಿಮವಾಗಿ ಸೇರುವಳು ಮಣ್ಣು ಮಣ್ಣು ಮಣ್ಣು. ಕೊಡಬೇಡಿ ಅನಗತ್ಯ ಹಿಂಸೆ ದೌರ್ಜನ್ಯ ನೋವಿನ ಹುಣ್ಣು ಹುಣ್ಣು ಹುಣ್ಣು. ಹೆಣ್ಣು ಸಂಸಾರದ ಕಣ್ಣು ಕಣ್ಣು ಕಣ್ಣು. ಹೆಣ್ಣು ಮಾಯೆಯೂ ಅಲ್ಲ, ಮೋಹವೂ ಅಲ್ಲ, ಮೋಹಿನಿ ಪೋತಿನಿ ಖಂಡಿತ ಅಲ್ಲ. ಹೆಣ್ಣು ಒಬ್ಬಳು ನಮ್ಮ ನಿಮ್ಮಂತೆ ಸಹಜ ಮನುಜಳು. ಅವಳನ್ನು ಅವಳಾಗೆ ಕಾಣಿರಿ, ಅವಳಂತೆ ಬಿಡಿರಿ. ಅವಳ ವೇಷಭೂಷಣ ರೂಪ ರಸದೌತಣ ಎಂದು ಭಾವಿಸದಿರಿ. ಕೆಟ್ಟ ದೃಷ್ಟಿ ಬೀರಬೇಡಿ. ಕೊಂಕು ಮಾತು ಟೀಕೆ ಟಿಪ್ಪಣಿಗೆ ಇರಲಿ ಕಡಿವಾಣ. ಇದಲ್ಲ ನೈಜ ಹೂರಣ. ಅವಳು ನಿಜವಾದ ಸಂಸಾರಕ್ಕೆ ಸತ್ವ ಸಾರ. ಅವಳೇ ಬಿಂದು ಪ್ರತಿಯೊಂದು ಸಂಸಾರ. ಪ್ರತಿಯೊಂದು ಸಂಸಾರದಲ್ಲಿ ಅವಳೇ ಕೇಂದ್ರ ಬಿಂದು. ಹೆಣ್ಣು ಸಂಸಾರದ ಪ್ರಮುಖ ಕಣ್ಣು ಕಣ್ಣು. ಕೊಡಬೇಡಿ ಅವಳಿಗೆ ನೋವು ಹಿಂಸೆ ದೌರ್ಜನ್ಯದ ಹುಣ್ಣು ಹುಣ್ಣು. ಈ ಅವಕಾಶಕ್ಕಾಗಿ ಧನ್ಯವಾದಗಳು ಸಂಗಮೇಶ್ ಹುನಗುಂದ ಅವರಿಗೆ.